ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ವಿಡಿಯೋ ಸ್ಟಾರ್ಟ್ ಮಾಡುವ ಬನ್ನಿ. Hello guys, welcome to my new video. ನಾನು ಇವತ್ತು ಆಡೋಕೆ ಹೋಗ್ತಿರೋದು BR rank push ಮಾಡೋಣ ಅಂತ ಹೋಗ್ತಾಯಿದ್ದೀನಿ. ಸರಿ ಬರ್ರಿ ಹೋಗೋಣ. ಎಷ್ಟು ಜನ ಇಳೀತವ್ರೆ ಪೀಕಲ್ಲಿ, ಸ್ವಲ್ಪ ಜನ ಇಳೀತವ್ರೆ, ನೋಡುವ ಬನ್ನಿ ಏನಾಗುತ್ತೆ ಅಂತ. ಇಳಿತಿದ್ದಂಗೆ ಗನ್ ಸಿಗುತ್ತೆ ಅಂದ್ಕೊಂಡೆ, ಆದರೆ ಒಂದೇ ಒಂದು ಗನ್ ಇಲ್ಲ ಇಲ್ಲಿ. ಸರಿ, ಇಲ್ಲಿ ಒಂದು ಗನ್ ಸಿಕ್ತು, ಶಾರ್ಟ್ ರೇಂಜು. ನೆಕ್ಸ್ಟು ಇದನ್ನು ವೆಸ್ಟು, ಇದನ್ನು ಓಪನ್ ಮಾಡೋಣ ಇರು, ಏನು ಸಿಗುತ್ತೆ ನೋಡುವ. ಓ, MP5 ಸಿಕ್ತು. ಸರಿ ನೋಡುವ ಎಲ್ಲರೂ ಲಾಂಗ್ ರೇಂಜ್ ಗನ್ ಸಿಗುತ್ತಾ ಅಂತ. ಅವನಜ್ಜಿ ನನ್ನ ಅದೃಷ್ಟಕ್ಕೆ ಒಂದೇ ಒಂದು ಲಾಂಗ್ ರೇಂಜ್ ಬೇಡವಾ? ಈ ಗೆರೆನೇದವ್ರು ಒಂದು ಲಾಂಗ್ ರೇಂಜ್ ಅವನು ಇವ್ರಿಗೆ ಒಳ್ಳೇದಾಗ್ತದ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸರಿ, ಇಲ್ಲೊಬ್ಬ ಎನಿಮಿ ಇದ್ದ, ಒಬ್ಬ ಹೆಡ್ ಶಾಟ್ ಬಿತ್ತು. ಸರಿ ಅಂತ ಬಾಯ್ ಬಾಯ್ ಗಂಧ ಅಂತ ಹೇಳ್ತಾ
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸರಿ ಮುಂದೆ ಹೋಗೋಣ ಅಂತ ಹೋಗ ಲಾಂಗ್ ರೇಂಜೇ ಸಿಗ್ತಾಯಿಲ್ಲ. ಅನಜ್ಜಿ ಲಾಂಗ್ ರೇಂಜ್ ಅಂತ ಹುಡುಕೊಂಡೆ ಕೊನೆಗೂ ಇಲ್ಲಿ ಸಿಕ್ತು. ಸರಿ ಮುಂದೆ ಹಂಗೆ ಹೋಗೋಣ, ಯಾರು ಸಿಗ್ತಾನೆ ಅಂತ ಹೊಡೆಯೋಣ ಅಂತ ಹೋದೆ. ಇಲ್ಲಿ ಫೈರ್ ಆಗ್ತಾಯಿತ್ತು. ಸರಿ ನೋಡೋಣ ಯಾರು ಬಂದಿರ್ಬೋದು ಅಂತ ನೋಡೋಣ ಅಂತ ಹೋದೆ. ಇಲ್ಲಿ ನೋಡಿದ್ರೆ ಯಾರೂ ಕಾಣಿಸ್ತಿರ್ಲಿಲ್ಲ. ಸರಿ ಇಲ್ಲ ಸರ್, ಅರೆ ಯಾರು ಇಲ್ಲಿಂದ ಫೈರ್ ಮಾಡ್ತಾವನೆ?
ಹಿಂದೆ ಯಾರೋ ಅದು? ಏ ಏ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ನಂಜಿ ವೆಸ್ಟಿಗೆ ಡ್ಯಾಮೇಜ್ ಕೊಟ್ಬಿಟ್ಟ. ಸರಿ ಅಂತ ಒಂದು ರಿಪೇರಿ ಕಿಟ್ ಹಾಕ್ಕೊಂಡು ಹುಡುಕುವ ಅಂತ ಹೇಳ್ತಾ ಹುಡುಕೊಂಡು ಹೊಂಟೆ. ಇಲ್ಲೊಬ್ಬ ಕಾಣಿಸ್ತಾ, ಅವನೇ ಇರ್ಬೋದಂತ ಫೈರ್ ಮಾಡೋಣ ಅಂತ ಹೋದೆ. ಈ ಕಡೆ ಒಂದು ಫೈರ್ ಬಂತು. ಸರಿ ಎಲ್ಲ ಕಡೆಯಿಂದ ಫೈರ್ ಬರ್ತೈತೆ. ಐ ಎಲ್ಲೆಲ್ಲೋ ಫೈರ್ ಆಗ್ತೈತಲ್ಲ ಗುರು. ಸರಿ ಅಂತ ಹೋದೆ. ಈ ಕಡೆ ಬಂದು ನೋಡ್ತೀನಿ, ಅವ್ನು ಕಾಣ್ತಾನೆ ಇಲ್ಲ ಗುರು. ಇಲ್ಲೊಬ್ಬ ಕಂಡ, ಅವನಿಗೆ ಡ್ಯಾಮೇಜ್ ಕೊಟ್ಟೆ, ಆದರೆ ಬೀಳಿಲ್ಲ. ಸರಿ ಅಂತ ಮುಂದೆ ಹೋಗ್ತಾ ಸರಿ ಇಬ್ಬರು ಇಬ್ಬರು ಈ ಕಡೆಯಿಂದ ಒಬ್ಬ ಫೈರ್ ಬಂತು. ಏಯ್ ಹೊಡಿಬೇಡ, ಸರಿ ಇರಲ್ಲ ಅಂತ ಹೇಳ್ತಾ ಸರಿ ಇವ್ನಿಗೆ ಹೊಡ್ಕೊಳ್ಳೋಣ ಅಂತ ಇವನಿಗೆ ಹೊಡೆಯೋಣ ಅಂತ ಹೋದೆ. ಒಬ್ಬ ಹೆಡ್ ಶಾಟ್ ಬಿತ್ತು. ಸರಿ ಹಿಂದೆಗಡೆಯಿಂದ ಮತ್ತೆ ಫೈರ್ ಬಂತು. ಎಲ್ಲಿದೆಯೋ ಗಂಧ ಬಚ್ಚಿಟ್ಕೊಂಡು ಆಡ್ತಾ ಇದೆಯಲ್ಲೋ, ಬಾರ ಮುಂದೆ. ಎಲ್ಲವನೇ ಅಂತ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ನೋಡುವ ಎಲ್ಲವನೇ. ನಿಮಗೆಲ್ಲರೂ ಕಾಣ್ತೀರ ಕಮೆಂಟ್ ಮಾಡಿ ಎಲ್ಲಿದ್ದ ಅಂತ. ನಿಮಗೆಲ್ಲರೂ ಕಂಡ್ರೆ ಕಮೆಂಟ್ ಮಾಡಿ ಪ್ಲೀಸ್. ಸರಿ ಅಂತ ಇವನ ಹತ್ರ ಲೂಟ್ ಮಾಡಿಕೊಂಡೆ. ಲೂಟ್ ಮಾಡಿಕೊಂಡು.
ಸರಿ, ಹಿಂಗೆ ಹೋಗೋಣ ಅಂತ ಹೊರಟೆ. ಇಲ್ಲೊಂದು ಹುಡುಗಿ ಕಾಣಿಸಿದ್ಲು. ಸರಿ ಅಂತ ಆಯಾ ಹೇಳ್ಬರೋಣ ಅಂತ ಹೊರಟೆ. ಸರಿ, ಆಯ್ ಎಲ್ಲೋದ್ಲು? ಕಾಣ್ತಾನೆ ಇಲ್ವಲ್ಲ ಗುರು ಇವಳು. ಹಾಂ, ಇಲ್ಲೇ ಇದ್ದಾಳೆ. ಆಯ್ ಆಯ್ ಓಡಾಡ್ತಾಳಲ್ಲ ಗುರು, ಡ್ಯಾಮೇಜಲ್ಲಿದ್ಲು ಪಾಪ, ಹೀಲ್ ಹಾಕೋಕ್ಕೂ ಟೈಮ್ ಕೊಡಲಿಲ್ಲ, ಹೊಡೆದಾಕ್ಬಿಟ್ಟೆ. ಸರಿ, ನೆಕ್ಸ್ಟು ಎಲ್ಲಿದೆಯೋ ತಮ್ಮ, ಹಿಂದೆಯಿಂದ ಹೊಡಿತಿದ್ದವನು ಎಲ್ಲೋದವು ಅಂತ ಹುಡುಕೊಂತ. ಇಲ್ಯಾರು ಗುರು ಸುಮ್ಮನೆ ನಿಂತವನೆ? ಇವನು ಯಾರು ಗುರು ಇಲ್ಲಿ ಸುಮ್ಮನೆ ನಿಂತವನೆ? ಅವನಿಗೂ ಹೊಡ್ಕೊತ ಮುಂದೆ ಹೋದೆ. ಸರಿ, ಅವನನ್ನು ಲೂಟ್ ಮಾಡ್ಕೊಂಡು ಮುಂದೆ ಹೋಗೋಣ ಅಂತ ಅವ್ನು ಲೂಟ್ ಮಾಡ್ಕೊಳ್ಳೋಕೆ ಅಂತ ಹೋದೆ. ಇವ್ನು ಲೂಟ್ ಬಾಕ್ಸೇ ಕಾಣಿಸ್ಲಿಲ್ಲ. ಎಲ್ಲೋಯ್ತು ಗುರು ಲೂಟ್ ಬಾಕ್ಸು? ಹಾಂ, ಇಲ್ಲಿದೆ. ಯಾ, ಸರಿ, ಲೂಟ್ ಮಾಡ್ಕೊತ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಯಾರ್ಯಾರು ನೋಡ್ತಾ ಇದ್ದೀರಾ ಅಂತ ಕೇಳ್ಕೊತ. ಸರಿ, ಮತ್ತೆ ಹೋಗೋಣ. ಎಲ್ಲೋ ಫೈರ್ ಆಗ್ತೈತೆ, ನೋಡ್ಕೊಬರೋಣ ಅಂತ ಹೋಗ್ತಾ. ಓ, ಇಲ್ಲೊಬ್ಬ ಎನಿಮಿ ಕಾಣಿಸ್ತಾ. ಸರಿ ಅಂತ ಹೊಡೆಯೋಣ ಅಂತ ಹೊಡೆಯೋಣ ಅಂತ ಹೋದೆ. ಅಣ್ಣ ನನಗೆ ಫೈರ್ ಮಾಡ್ತಾವನೆ. ಐ, ಈಲೇ ಆಗಿಲ್ಲ ಗುರು, ಸರಿಯಾಗಿ ಬೈಕೊಂಡಿರ್ತಾನೆ ಇವನು ಮಾತ್ರ ನನ್ನ.
ನಿನ್ ಜನ್ಮಕ್ಕೆ ಹೋಗು.
ಮತ್ತೆ ಹುಡುಗಿ ಹೊಡೆದಿರೋ ಪ್ಲೇಸಿಗೆ ಬಂದೆ. ನೋಡಿದ್ರೆ ಇಲ್ಲೊಬ್ಳು ಅದೇ ಹುಡುಗಿ ಮತ್ತೆ ವಾಪಸ್ ಬಂದು ನನಗೆ ಹೊಡೆಯೋಕೆ ಬಂದಳು. ಮತ್ತೆ ಅವಳಿಗೆ ಹೊಡೆದು ಕಳಿಸ್ದೆ. ಹೆಂಗೆ ನಾವು ಪಕ್ಕ ಅಲ್ಲ, ಅವಳಿಗೆ ಹೊಡೆದಿದ್ದೀವಿ ಮತ್ತೆ. ಸರಿ ಅಂತ ಮುಂದೆ ಹಂಗೆ ಹೋಗೋಣ ಅಂತ, ಸರಿ ಪೀಕ್ ಸಾಕು ಅಂದ್ಬಿಟ್ಟು.
ಸರಿ, ಇಲ್ಲೊಂದು 3 ಕಿಲ್ ಆಯಿತು. ಸರಿ ಹೋಗೋಣ ಅಂತ ಹೋಗ್ತಿದ್ದೆ. ಇಲ್ಲೊಬ್ಬ ನನಗೆ ಫೈರ್ ಮಾಡ್ತಿದ್ದೆ. ಇವ್ನಿಗೆ ಎಷ್ಟು ಡ್ಯಾಮೇಜ್ ಕೊಟ್ಟರು ಸಾಯಲೇ ಇಲ್ಲ ಗುರು, ನನಗೆ ಡ್ಯಾಮೇಜ್ ಕೊಟ್ಬಿಟ್ಟ ಸರಿಯಾಗಿ. ಸರಿ ಅಂತ ಮತ್ತೆ ಹೊಡೆದ್ಬಿಡೋಣ ಅಂದ್ಕೊಂಡೆ. ಯಾಕೆ ಬೇಕು ನನಗೆ ಹೊಡೆದ್ಬಿಟ್ಟಾನೆ ಅಂದ್ಬಿಟ್ಟು ಹೀಲ್ ಗೀಲ್ ಹಾಕ್ಕೊಂಡು ಸರಿಯಾಗಿ ತಿನ್ಕೊಂಡು ಮತ್ತೆ ಫೈರ್ ಮಾಡಿದೆ. ಏಮೇ ಕಾಣಿಸ್ಲಿಲ್ಲ, ಹೊಂಟೋಗ್ಬಿಟ್ಟ ಎಲ್ಲೋ. ಸರಿ ಅಂದ್ಬಿಟ್ಟು ಮೆಡಿಕಿಟ್ ಹಾಕ್ಕೊಂಡು ರಿಪೇರಿ ಕಿಟ್ ಹಾಕ್ಕೊಂಡು ಸರಿ ಅಂತ ಗಾಡಿ ತೊಗೊಂಡು ಹೋಗೋಣ ಅಂತ ಗಾಡಿ ತಗೊಳ್ಳೋಣ. ಸರಿ ಗಾಡಿ ತೊಗೊಂಡೆ. ಸರಿ ಪೆಟ್ರೋಲ್ ಐತೆ ಗುರು, ಪೆಟ್ರೋಲ್ ನೋಡ್ಕೋಬೇಕಿತ್ತು. ಹಾಂ ಸರಿ ಅಂತ ಹೇಳ್ತಾ ಹೋಗೋಣ, ಅವ್ನು ನೋಡ್ಕೊಂಡು ಹೊಡೆದ್ಬಿಡೋಣ ಅಂತ ಅಂದ್ಕೊಂಡು ಹೊಂಟೆ ಗುರು. ಸರಿ ಎಲ್ಲೂ ಕಾಣಿಸ್ಲೇ ಇಲ್ಲ. ಸರಿ ಅಂತ ಎಲ್ಲವನೇ ಅಂತ ಹುಡುಕ್ತಾ ಇದ್ದೆ. ಆಮೇಲೆ ಇಲ್ಲೊಂದು ಸ್ವಲ್ಪ ಫೈರ್ ಆದಂಗೆ ಕೇಳಿಸ್ತು. ಸರಿ ಅಂದ್ಬಿಟ್ಟು ನೋಡೋಣ ಎಲ್ಲಿದ್ದಾನೆ ಅಂತ ನೋಡ್ತಾ ನೋಡ್ತಾ ಎಲ್ಲೂ ಕಾಣಿಸ್ಲೇ ಇಲ್ಲ. ಸರಿ ಅಂತ ಹೋಗೋಣ ಅಂತ ಹೊರಟೆ. ಸರಿ ಇಲ್ಲೊಬ್ಬ ಓಡಿ ಬರ್ತಿದ್ದ, ಇವನೇ ಅನ್ಕೊತೀನಿ ಫೈರ್ ಮಾಡಿದ್ದು. ಸರಿ ಅಂತ ಹೊಡೆದಾಕ್ಬಿಟ್ಟೆ ಗುರು ಇವನ್ನ, ಸರಿ ಹೊಡೆದ್ಬಿಟ್ಟೆ. ಸರಿ ಮುಂದೆ ಹೋಗೋಣ, ಯಾರು ಸಿಗ್ತಾರೆ ನೋಡೋಣ, ಹೊಡೆದಾಕಣ, ಇನ್ನಿರೋದು 4 ಜನ ಅಂತ ಹೇಳ್ತಾ ಇಲ್ಲೊಬ್ಬ ಕರೆಕ್ಟಾಗಿ ಸಿಕ್ಬಿಟ್ಟ. ಸರಿ ಇವನಿಗೂ ಗುದ್ದಿದೆ, ಅಣ್ಣ ಫೈರೇ ಮಾಡ್ತಾಯಿಲ್ಲ. ಸರಿ ಹೊಡೆದಾಕ್ಬಿಡೋಣ ಇವನು ಅಂತ ಹೊಡೆದಾಕ್ಬಿಟ್ಟೆ. ಸರಿ ಹೀಲ್ ಆಗ್ತಿದ್ದೆ, ಏ ನನಗೆ ಬೇಕು ಗುರು ಅಂತ ಅದು ಹೇಳ್ಬಿಟ್ಟು ಅವ್ನು ಹೊಡೆದ್ಬಿಟ್ಟು ಕಿತ್ಕೊತ ಸರಿ ನಡಿ ಹೋಗೋಣ ಅಂತ ಗಾಡಿ ಎತ್ಕೊಂಡು ಹೋದೆ. ಸರಿ ಹಂಗೆ ಹೋಗ್ತಾ ಇದ್ದೆ. ಮೇಲ್ಗಡೆಯಿಂದ ಅಣ್ಣ ನನ್ನ ಗಾಡಿಗೆ ಫೈರ್ ಮಾಡ್ತಾನೆ ಅವನ ಅಜ್ಜಿ, ನೋಡೋಣ ಅಂತ ಹೋದೆ ಹೋದೆ ಹೋದೆ. ಅವನ ಅಜ್ಜಿ ಗಾಡಿನೇ ಬ್ಲಾಸ್ಟ್ ಮಾಡಿಬಿಟ್ಟ ಗುರು ಇವನು. ಸರಿ ಹೊಡೆದಾಕ್ಬಿಡೋಣ ಅವನ್ನ ಅಂತ ಅವನ ಕಡೆ ನೋಡಿದೆ. ಫೈರ್ ಮಾಡೋಕ್ಕೆ ಹಿಂದೆಯಿಂದ ಯಾರು ಹೊಡಿತಾರ ಅಂತ ನೋಡ್ಕೊಂಡೆ, ಇನ್ನೊಬ್ಬ ಎಲ್ಲಿಂದಲೋ ಹೊಡೆದ್ಬಿಡ್ತಾನೆ ಅಂತ. ಸರಿ ಏನು ಮಾಡ್ತಾವನು ಅವನು, ಮೇಲೆ ಅವನೇ. ಸರಿ ಅಲ್ಲಿ ಗಂಟ ಹೋಗುತ್ತಾ, ಸರಿ ಎಸೆಯೋಣ ನೋಡೋಣ ಅಂತ ಎಸ್ದೆ. ಸರಿ ಇಲ್ಲೊಂದು ವಾಲ್ ಹಾಕೊಂಡು ನಿಂತ್ಕೊಬಿಡೋಣ. ಅಷ್ಟರಲ್ಲಿ ಈ ಕಡೆಯಿಂದ ಇನ್ನೊಬ್ಬ ಬಂದ. ಸರಿ ಅವನಿಗೆ ಫೈರ್ ಮಾಡಿದೆ, ಅವ್ನು ಸಾಯಲಿಲ್ಲ. ಸರಿ ಇದ್ರಲ್ಲಿ ವಾಲ್ ಹೊಡೆದಾಕನ ಗುರು, ಅವನ ಎಲ್ಲೂ ಗುರು ವಾಲೇ ಹೊಡೆದಾಕ್ತಾಯಿಲ್ಲ. ಸರಿ ಇವನ್ನೇ ಹೊಡ್ಕೊಬಿಡೋಣ ಫಸ್ಟ್ ಅಂತ ಹೊಡ್ಕೊಂಡೆ. ಸರಿ ಅವನಜ್ಜಿ ನನ್ನೇ ನಾಕ್ ಮಾಡಿಬಿಟ್ಟ ಗುರು. ಸರಿ ಇಂಜೆಕ್ಷನ್ ಚುಚ್ಕೊಂಡು ಎದ್ದೇಳ್ತೀನಿ ಇರು ಮಗನೇ ಅಂತ ಎದ್ದು ಸರಿ ಬಂದ ಬಂದ ಒಂದೇ ಸರಿ ರಶ್ ಮಾಡಿಬಿಟ್ಟ ಗುರು. ಅವನಜ್ಜಿ ಅವನು ಸರಿಯಾಗಿ ಡ್ಯಾಮೇಜ್ ಕೊಟ್ಟ, ಹೀಲ್ ಹಾಕೋ ಟೈಮ್ ಕೊಡಲಿಲ್ಲ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.